ನಮಸ್ಕಾರ ರೀ. ಇವತ್ತಿನ ದಿನ ಒಂದು ವಿಶೇಷವಾದಂಥ ಇವು ನೋಡ್ರಿ ಇಲ್ಲಿ ಕಪ್ಪೆ. ಇದು ಸಾಮಾನ್ಯ ಕಪ್ಪೆಗತೆ ಕಂಡ್ರು ನೋಡ್ರಿ, ಇದ್ರದ್ದು ವಿಶೇಷ ಏನಂದ್ರೆ ನೋಡ್ರಿ ಈಗ ಹಾವಿನ ಗತೆ ಇರುವಂಥ ಒಂದು ಕಪ್ಪೆ. ಇದನ್ನು ಫಸ್ಟಿಗೆ ನಾನು ನೋಡಿದಾಗ ನಾ ಹಾವನ ಅಂದ್ಕೊಂಡಿದ್ದೆ ನಾನು. ನನ್ನ ಎದುರಿಗಿದ್ದು ಜಿಗದು ಬಂತು. ನಾ ಅಚಾನಕ್ಕಾಗಿ ಇಲ್ಲಿ ಹೊರಗೆ ಅಡ್ಡಾಡ್ಬೇಕಾದ್ರೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಕಪ್ಪೆ ಐತಿ ನೋಡ್ರಿ. ಇದ್ರದ್ದು ವಿಶೇಷ ಏನಂದ್ರೆ ಇದು ಗೋಡೆ ಹತ್ತೈತಿ ಮೇಲೆ ನೋಡ್ರಿ. ನೋಡ್ರಿ ಈಗ ಹತ್ತಾಕತೈತಿ ನೋಡ್ರಿ, ನೀವು ನೋಡ್ಬೋದು ನೋಡ್ರಿ. ಆಗ ಯಾವ ಥರ ಹತ್ತೈತಿ ನೋಡ್ರಿ, ಹಿಂಗೆ ದರ ದರನ ಹತ್ತೈತಿ ಸ್ಪೀಡಾಗಿ. ಈ ಗೋಡೆಯನ್ನು ಏರ್ತೈತಿ ಇದು ನೋಡ್ರಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಹೋಗ್ತೈತಿ, ಅಲ್ಲಿಂದ ಮತ್ತೆ ಹತ್ತೈತಿ. ಈ ಥರ ಒಂದು ವಿಶೇಷ ಇರುವಂಥ ಇವು ಕಪ್ಪೆಗಳ ಒಂದು ವಿಡಿಯೋ ಇದು. ಗೋಡೆ ಇದು ನೇರವಾಗಿ ಹಿಂಗೆ ಸ್ಟ್ರೇಟ್ ಇರ್ತೈತಲ್ಲ ಗೋಡೆ, ಆ ಗೋಡೆ ಹತ್ತೋದು ಇದು. ಅದಕ್ಕಾಗಿ ಇದನ್ನು ತೋರ್ಸಕ್ಕೆ ಒಂದು ವಿಶೇಷ ಅನಿಸ್ತಿ ಇದನ್ನು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ ಹೆಂಗೆ ಹತ್ತೈತಿ. ಇದು ಭಾಳ ಎತ್ತರಕ್ಕೆ ಹತ್ತೈತಿ. ಇದು ಸ್ವಲ್ಪ ಅಷ್ಟ ಅಲ್ದ ಭಾಳ ಎತ್ತರಕ್ಕೆ ಹತ್ತೈತಿ. ಹತ್ತಿ ಅಲ್ಲಿ ಇಷ್ಟು ಗ್ಯಾಪ್ ಗತೆ ಅದಾವ ಅಲ್ಲಿ ತುದಿಯೊಳಗೆ, ಅಲ್ಲಿ ಹೋಗಿ ಕುಂದಿರ್ತೈತಿ. ಇದನ್ನು ನಾನು 2-3 ದಿವಸದಿಂದ ನೋಡಿದೆ, ವಿಡಿಯೋ ಮಾಡಿದ್ರಾತಂತ ಇವತ್ತು ವಿಡಿಯೋ ಮಾಡತ್ತೀನಿ. ಅಯ್ಯೋ ನೋಡ್ರಿ ಎಲ್ಲ ಅಲ್ಲಿಂದ ಈಗ ಇಷ್ಟು ಕೆಳಗೆ ಬಿತ್ತು ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಕಾಣಿಸ್ತೈತಿ, ಕತ್ಲಿತ್ತು ನೋಡ್ರಿ. ಈಗ ಬೇರೆ ಬ್ಯಾಟ್ರಿ ಹಚ್ಚಿದೆ ನೋಡ್ರಿ. ಅಲ್ಲಿಂದ ಇಲ್ಲಿ ಕೆಳಗೆ ಬಿತ್ತು ಹಿಂಗೆ ಕುಂತೈತಿ. ಇದು ಲಾಂಗ್ ಜಿಗಿತೈತಿ ಇದು. ಹಂಗೆ ಇಲ್ಲಿ ಹತ್ತಿ ಕುಂದಿರ್ತೈತಿ. ಅಲ್ಲಿಗೆ ಹತ್ತಾಕ ಹೋಗಿನೇ ಈಗ ಇದು ಬಿತ್ತು. ಭಯಂಕರ ಉದ್ದಕ್ಕೆ ಜಿಗಿತೈತಿ. ಆದ್ರೆ ಈಗ ಎಲ್ಲಿಗೆ ಜಿಗಿತೈತಿ ನೋಡೋಣ. ಒಂದ್ಸರಿ ಇಲ್ಲಿಂದ 2 ಜಾಪಕ್ಕೂ ಹೆಚ್ಚು ಜಿಗಿತಿ. ಇವತ್ತು ಎಷ್ಟು ಹೆಂಗೆ ಜಿಗಿತೈತಿ ನೋಡೋಣ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಇಲ್ಲಿ ಕುಂತೈತಿ. ನೋಡ್ರಿ, ಇಲ್ಲೇ ಜಿಗಿತಿ ನೋಡ್ರಿ ಈಗ ಇಷ್ಟ. ಮತ್ತೀಗ ನೋಡ್ರಿ ಹೆಂಗೆ ಜಿಗಿತೈತಿ ನೋಡ್ರಿ ಈಗ. ಕೆಳಗಿಲಿಂದ ಒಮ್ಗೆ ಆ ಥರ ಗೋಡೆಗೆ ಜಿಗಿತಿ ನೋಡ್ರಿ ಈಗ. ನಾವು ನುಗ್ಸಿದ್ರು ಹಂಗೆ ಜಿಗಿತೈತಿ. ಆಗ ಅಲ್ಲಿಂದ ಈ ಥರ ದರ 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 ಅಂತ ಮ್ಯಾಗ ಏರಿ ಬಿಡ್ತೈತಿ. ಇಷ್ಟೊತ್ತು ಮಟ್ಟ ಏರಿ ಸುಸ್ತಾಗಿ ಆಗೈತಿ, ಕುಂತೈತಿ ನೋಡ್ರಿ. ಹೊಳ್ಳಿ ಮತ್ತೆ ಏರಾಕತ್ತಿ ಅಂದ್ರೆ ಭಾರಿ ಸ್ಪೀಡಾಗಿ ದೂರ್ತನೂ ಏರ್ತೈತಿ. ಏರ ಅಲ್ಲಿ ಮತ್ತೆ ನಿಂದಿರ್ತೈತಿ. ಸದ್ಯದಾಗ ರಿಪೀಟ್ ನೋಡ್ರಿ ಈಗ.
ನೋಡ್ರಿ, ಇಲ್ಲಿ ಜಿಗಿತಿ. ಹಿಂಗೆ ತಳಗ್ಲಿಂತ ಗೋಡೆಗೆ ಜಿಗಿದು ಅಲ್ಲಿ ಗೋಡೆನ ಹಿಂಗೆ ಹಿಡ್ಕೊಂಡು ಜಿಗಿತಿರ್ತೈತಿ. ತಳಗ್ಲಿಂತ್ರನ ಆ ಗೋಡೆ ಏರಂಗಿಲ್ಲ ಇದು. ಸ್ವಲ್ಪ ಒಂದು 2 ಫೂಟ್ ಅಷ್ಟು ಅಂತರಕ್ಕೆ ಗೋಡೆಗೆನ ನೇರವಾಗಿ ಜಿಗಿತೈತಿ. ಜಿಗಿದು ಅಲ್ಲಿಂತ್ರನ ಗೋಡೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಇದರಲ್ಲಿ ವಿಡಿಯೋದಾಗ ನಿಮ್ಗೆ ಎಷ್ಟೆಷ್ಟು ನೋಡೋಕೆ ಸಾಧ್ಯ ಆಗುತ್ತಾ ನೋಡೋಣ. ಇದನ್ನು 2-3 ದಿವಸದಿಂದ ಇಷ್ಟಿಷ್ಟ ಫಾಲೋ ಮಾಡೀನಿ. ಬಟ್ ಇದು ಗೋಡೆ ಹತ್ತೈತಿ. ಈಗಾದ್ರೂ ನೀವು ಹತ್ತೋದನ್ನು ನೋಡಿದಿರಿ, ಇನ್ನೂ ಹತ್ತೈತಿ. ಅಲ್ಲಿ ಪೂರ್ತಿ ಆ ತುದಿವರೆಗೆ ಹತ್ತೈತಿ ಅಲ್ಲಿ. ಅದನ್ನು ತೋರಿಸ್ತೀನಿ. ಈಗ ಅದಕ್ಕೆ ನಾನು ಬೆಳಕು ಹಾಕೋದು, ಅದನ್ನು ಅದ್ರ ಹತ್ರ ನಿಂದ್ರ ಅದಕ್ಕೆ ಒಂದೇನೋ ಭಯ ಆಗಿರ್ಬೋದು ಅನ್ಸುತ್ತೆ. ನೋಡ್ರಿ, ಇಲ್ಲಿ ಹೋಗ್ತೈತಿ. ನಾರ್ಮಲ್ಲಾಗಿ ನಾವು ಯಾರೋ ಅದಕ್ಕೆ ಹತ್ತಿರ ಇದ್ದಿರಲಿಲ್ಲ ಅಂದ್ರೆ ಇಷ್ಟು ತಾಳು ಹತ್ತಿರ್ತಿತ್ತು ಅದು. ಬಟ್ ಅದು ಒಂಥರ ಏನೋ ಭಯ ಆದಂಗೆ ಆಗ್ತಿರ್ಬೋದು ಅದಕ್ಕೆ. ನೋಡ್ರಿ ಹೆಂಗೆ ಹೆದರ್ತೈತಿ. ಇಲ್ಲಿ ತೇವಾಂಶ ಐತಲ್ಲ, ಅದಕ್ಕಾಗಿ ಇಲ್ಲೇ ಬಂದು ಐತಿದು. ನೋಡ್ರಿ, ಮತ್ತೆ ಕೆಳಗೆ ಬಂತು. ಅಗಳೇ ಮೇಲೆ ಹತ್ತಿತ್ತು, ಅಲ್ಲಿಂದನೇ ಕೆಳಗೆ ಬಿದ್ದು ಗೋಡೆಗೆ ಜಿಗಿತಿ, ಗೋಡೆಲಿಂತ ಹೊಳ್ಳಿ ಕೆಳಗೆ ಜಿಗದ ಈ ಹತ್ತು ಗೋಡಿಲಿಂದ ಸಾವಕಾಶ ಇಳ್ಕೊಂಡ್ ಬಂದನು. ಇಲ್ಲಿ ನೋಡ್ರಿ, ಹೊಳ್ಳಿ ಹತ್ತಾಕ ಇಷ್ಟು ಪ್ರಯತ್ನ ಮಾಡತೈತಿ. ನಾನು ಈ ಥರ ಅದನ್ನು ಫಾಲೋ ಮಾಡತ್ತಿಂದ ಅದು ಹತ್ತಲ್ದಾಗೈತಿ. ಓಕೆ, ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.